ಕುಂಜಾಲು ಜಂಕ್ಷನ್ನಲ್ಲಿ ದನದ ತಲೆ ಪತ್ತೆ, ಆರೋಪಿಗಳ ಬಂಧನ ಪ್ರಕರಣ ಸಂಬಂಧಪಟ್ಟಂತೆ ಉಡುಪಿಯಲ್ಲಿ ಎಸ್ಡಿಪಿಐ ರಾಜ್ಯ ಉಪಾಧ್ಯಕ್ಷ ರಿಯಾಜ್ ಕಡಂಬು ಹೇಳಿಕೆ ನೀಡಿದ್ರು. ಇದಕ್ಕೆ ಪ್ರತಿಯಾಗಿ ಇದೀಗ ಪ್ರಚೋದನಕಾರಿ ಹೇಳಿಕೆಯನ್ನು ನೀಡಿದ್ದಾರೆ ಎಂದು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಮಾಡ್ತಾರೆ, ಅವರಿಗೆ ಹಸ್ತ ಕೊಟ್ಟರೆ, ಕಮಿಷನ್ ಕೊಟ್ಟರೆ ಬಿಡ್ತಾರೆ. ಅಲ್ಲದವರ ಮೇಲೆ ಗಾಡಿ ಗುದ್ದುವುದು, ಹೈವೇಗಳಲ್ಲಿ ರೇಸ್ ಮಾಡಿಕೊಂಡು ಹೊಡೆಯುವುದು, ಜೀವಗಳನ್ನು ಹೋದ್ರೆ ಯಾರು ಇಲ್ಲಿ ಜವಾಬ್ದಾರಿ ಇದಕ್ಕೆ? ಇದನ್ನು ಕಡಿವಾಣ ಹಾಕ್ಲಿಕ್ಕೆ ಪೊಲೀಸ್ ಇಲಾಖೆ ಇದೆ, ಹಾಕ್ಲಿ. ಅದು ಬಿಟ್ಟು ಜನರ ಹೊಟ್ಟೆಗೆ ಕಲ್ಲು ಹಾಕುವ ರೀತಿಯಲ್ಲಿ ಏನು ಕೆಂಪು ಕಲ್ಲನ್ನೆಲ್ಲ ಬಂದ್ ಮಾಡುದಲ್ಲ. ಇಲ್ಲಿ ನಮಗೆ ಸಮಾಜದಲ್ಲಿ ಸ್ವಾಸ್ಥ್ಯ ಬೇಕಾಗಿದೆ. ಮುಸಲ್ಮಾನರು ಹೇಳ್ತಾ ಇಲ್ಲ ಕದ್ದ ದನವನ್ನು ತನ್ನಿ ನಾವು ತಿಂತೇವೆ ಅಂತ ಹೇಳಿ, ನಮ್ಗೆ ಅದು ತಿನ್ಲಿಕ್ಕೂ ಕೂಡ ಇಲ್ಲ. ಇಲ್ಲಿ ಕಾನೂನಾತ್ಮಕವಾಗಿ ಹಾಗಾಗಿ ತಿನ್ಬೇಡಿ ಅಂತ ಹೇಳುವಂತ ಹಕ್ಕು ಸಂಘ ಪರಿವಾರಕ್ಕೆ ಇಲ್ಲ. ದನ ಇದು ಮಾಂಸ ಯಾವ್ದು ಬೇಕಾದ್ರೂ ಅವ್ರಿಗೆ ಇಷ್ಟ ಬಂದು ತಿನ್ಬಹುದು, ಅದು ಅವರ ಇಷ್ಟ. ಆದ್ರೆ ಅಲ್ಲಿ ಒಂದು ರೌಡಿಸಂ ತೋರಿಸುವುದು, ಅಡ್ಡ ಇಡುವುದು, ಗಾಡಿಯನ್ನು ಇದು ಮಾಡುದು, ಕೊಲೆ ಮಾಡುವುದು, ಗುಂಪು ಹತ್ಯೆ ಮಾಡುದು, ಅದೆಲ್ಲ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಸ್ಟ್ಯಾಂಡ್ ಆಗಿದೆ. ಯಾರು ಕಾನೂನಿಗೆ ವಿರುದ್ಧವಾಗಿ ಏನೇ ಮಾಡಿದ್ರು ಕೂಡ. ಕುಂಜಾಲುವಿನಲ್ಲಿ ನಡೆದಂತಹ ಘಟನೆ ಏನಿದೆ, ದನದ ರುಂಡವನ್ನ ರಸ್ತೆಯಲ್ಲಿ ಸಿಕ್ಕಿದಂತಹ ಘಟನೆ, ಈಗಾಗಲೇ ಪೊಲೀಸ್ ಇಲಾಖೆ ನೈಜ ಆರೋಪಿಗಳನ್ನು ಹೊರತರುವ ಮೂಲಕ ಇದರ ಹಿಂದೆ ಯಾರಿದ್ದರು ಅನ್ನೋದನ್ನು ಬಹಿರಂಗಪಡಿಸಿದೆ. ಇದರಲ್ಲಿ ಇರುವಂತಹದ್ದು, ಈ ಘಟನೆ ನಡೆದಾಗ ಇಲ್ಲಿಯ ಶಾಸಕರಾದಂತಹ ಯಶ್ಪಾಲ್ರಂಥವರು ಜನರನ್ನು ಪ್ರಚೋದಿಸುವಂತಹ ಕೆಲಸವನ್ನು ಮಾಡಿದರು. ಒಂದು ರೀತಿಯಲ್ಲಿ ಮುಸಲ್ಮಾನರಿಗೆ ತಲೆಗೆ ಕಟ್ಟುವಂತಹ ರೀತಿಯಲ್ಲಿ ಮಾತುಗಳನ್ನು ಆಡಿದರು.